ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡಬಹುದು ನೀವು ಒಂದಿಷ್ಟು ಸೆಲೆಬ್ರಿಟೀಸ್ಗಳ childhood ಪಿಕ್ಸ್ನ ಅನುಶ್ರೀ ಅವ್ರದ್ದು ನೋಡ್ಬೋದು. ಹಾಗೆ ಇಲ್ಲಿ ವೈಷ್ಣವಿ ಗೌಡ ಅವ್ರದ್ದು ಕೂಡ ನೋಡ್ಬೋದಾಗಿದೆ. ಅವರು ತುಂಬ ಸುಂದರವಾಗಿದ್ದಾರೆ. ಚೈಲ್ಡ್ಹುಡ್ಡಲ್ಲಿ ಹೇಗೆ ಕಾಣ್ತಾ ಇದ್ದಾರೆ ಅನ್ನೋದು ಕೂಡ ನೀವು ನೋಡ್ಬೋದಾಗಿದೆ. ಇವರೆಲ್ಲ ಹೇಗೆ ಚೈಲ್ಡ್ಹುಡ್ಡಲ್ಲೇ ಒಂದು ರೀತಿ ಇದ್ದು ಮತ್ತು ಹೀಗೆ ಒಂದು ರೀತಿ ಇದ್ದಾರೆ ಅಂತಲೂ ಅನ್ನಿಸ್ಬೋದು. ಆದರೆ ವೈಷ್ಣವಿಯವರು ಮಾತ್ರ ಹಾಗೆ ಹೇಗಿದ್ದಾರೋ ಹಾಗೆ ಇದ್ದಾರೆ. ನೋಡ್ಬೋದು ನೀವು ಅವರ childhood ಪಿಕ್. ಅನುಶ್ರೀದು ನೋಡಿದರೆ, ಈಗ ವೈಷ್ಣವಿದು ನೋಡಿದರೆ, ಹಾಗೆ ನಿಮ್ಮ ಸೂಪರ್ ಹಿಟ್ ಜೋಡಿಗಳಾದ ವಸು ಮತ್ತು ರಿಷಿ ಅವ್ರದ್ದು ನೋಡೋರಂತೆ. ಅದನ್ನು ಮುಂದೆ ಕಾಯ್ತಾ ಇರಿ, ನೋಡ್ಬೋದು. ರಿಷಿಯವರು ಹೇಗೆ, ರಿಷಿಯವರು ಅಂದರೆ ಮುಖೇಶ್ ಗೌಡ ಅವರು ಹೇಗೆ ಕಾಣ್ತಾಯಿದ್ರು ಸಣ್ಣವರಿದ್ದಾಗ ಅಂತ ಹೇಳಿ ಇಲ್ಲಿದೆ ಆ ಪಿಕ್ ನೋಡ್ಬೋದು. ಈ ರೀತಿಯಾಗಿ ಇದ್ದಾರೆ ಮುಖೇಶ್ ಗೌಡ ಅವರು. ಹಾಗೆ ಮುಂದುವರೆದು ಹೋಗಬೇಕಾದ್ರೆ ಅವರು ಅವ್ರ ಮಮ್ಮಿ ಅವ್ರದ್ದು ಕೂಡ ಪಿಕ್ಸ್ಗಳನ್ನು ಮುಂದೆ ಹಾಕ್ತಾ ಹೋಗ್ತೇನೆ. ಈ ಮುಖೇಶ್ ಗೌಡ ಅವರು ಯಾವ ರೀತಿ ಕಾಣ್ತಾ ಇದ್ರು ಅನ್ನೋದನ್ನು ಇಲ್ಲಿ ನೋಡ್ಬೋದಾಗಿದೆ. ಹೀಗಾಗಿದ್ದಾರೆ ಅವರೀಗ. ಹಾಗೆ ವಸೂರ ಕೂಡ ಪಿಕ್ ನಾವು ಹುಡ್ಕೋಕ್ಕೆ ಪ್ರಯತ್ನ ಪಟ್ವಿ, ಆದರೆ ಅವರ childhood ಪಿಕ್ ಸಿಗಲಿಲ್ಲ. ಹೀಗಾಗಿ ಅವರ ಅಮ್ಮನ ಜೊತೆ ಇರುವಂತಹ ಪಿಕ್ಕನ್ನು ಇದರಲ್ಲಿ ಹಾಕಲಾಗಿದೆ. ನೋಡ್ಬೋದು ಅವರ ಅಮ್ಮ ಹೇಗಿದ್ದಾರೆ ಅಂತ ಹೇಳಿ. ವಸು ಅಂದರೆ ರಕ್ಷಾ ಗೌಡ ಅವರ ಅಮ್ಮನ ಪಿಕ್ನ ಹಾಕಲಾಗಿದೆ. ನೋಡ್ಬೋದು ನೀವು ಯಾವ ರೀತಿ ಇದ್ದಾರೆ ಅಂತ ಹೇಳಿ. ಎಷ್ಟು ತುಂಬಾ ಪ್ರೀತಿಯಿಂದ ಅವರು ಅಪ್ಕೊಂಡಿರೋದನ್ನು ನೋಡ್ಬೋದಾಗಿದೆ ಪಿಕ್ಕಲ್ಲಿ. ಇವರು ರಕ್ಷಾ ಗೌಡ ಅವರ ಅಮ್ಮ ಆಗಿದ್ದಾರೆ. ನೋಡ್ಬೋದು ಇದರಲ್ಲಿ ಈ ರೀತಿಯಾಗಿ ಮತ್ತು ಈ ರೀತಿಯಾಗಿ ಒಂದಿಷ್ಟು ಪಿಕ್ಗಳನ್ನು ತೆಗೆದುಕೊಂಡಿದ್ದಾರೆ. ಹಾಗೆ ಮುಖೇಶ್ ಗೌಡ ಅವರ ಅಮ್ಮನ ಪಿಕ್ ಕೂಡ ಮುಂದೆ ಹಾಕ್ತಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು ಅವರ ಮಮ್ಮಿ ಹೇಗಿದ್ದಾರೆ ಅನ್ನೋದನ್ನು ಕೂಡ. ಮುಖೇಶ್ ಗೌಡ ಅವರ ಮಮ್ಮಿ ಈ ರೀತಿಯಾಗಿ ಕಾಣ್ತಾ ಇದ್ದಾರೆ, ನೋಡ್ಬೋದು ನೀವು ಈ ರೀತಿಯಾಗಿದ್ದಾರೆ. ಅವರ ಮದರ್ಸ್ ಡೇ ಇದ್ದಾಗ ಮತ್ತು ಅವರ ಬರ್ಡೇ ಇದ್ದಾಗ ಈ ರೀತಿ ಇನ್ಸ್ಟಾದಲ್ಲಿ ತುಂಬಾ ಪಿಕ್ಸ್ಗಳನ್ನು ಹಾಕ್ತಿರ್ತಾರೆ ಅವರ ಅಮ್ಮನ ಜೊತೆಯಲ್ಲಿ ಮುಖೇಶ್ ಗೌಡ ಅವರು. ಆವಾಗ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ತುಂಬಾ ಆ್ಯಕ್ಟಿವ್ ಆಗಿರುವಂತಹ ಪರ್ಸನ್ ಆಗಿದ್ದಾರೆ ಮುಖೇಶ್ ಗೌಡ ಅವರು. ಈ ರೀತಿಯಾಗಿದೆ ಈ ಸೆಲೆಬ್ರಿಟಿಗಳ childhood ಪಿಕ್ ಮತ್ತು ಅವರು ಈಗ ಹೇಗಾಗಿದ್ದಾರೆ ಅನ್ನೋದನ್ನು ಕೂಡ ನೋಡ್ಬೋದಾಗಿದೆ. ಇದಿಷ್ಟು ಈಗಿನ ಒಂದು ಎಂಟರ್ಟೈನ್ಮೆಂಟ್ ಆದಂತಹ ಮಾಹಿತಿಯಾಗಿದೆ. ನಿಮಗೆ ಚೂರಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching friends. Please subscribe my channel.